ಬ್ಲಡ್ ಬಿಜೆಪಿ ಸರ್ ನಮ್ದು.
ನನ್ನ ವೋಟರ್.
ನಮ್ಮ ಸರ್ ಪ್ಯಾರಾಚುಟ್ ಸರ್ ಟೂ ಏಯ್ಟಿ ಇತ್ತು ಸರ್.
ಹ್ಮ್ ಹ್ಮ್
ಇವಾಗ ಎಂ ಆರ್ ಪಿ ಇವಾಗ ಬಹಳ ಕಮ್ಮಿ ಆಗಿದೆ ಸರ್ ಇವಾಗ.
ಹ್ಮ್ ಜಿ ಎಸ್ ಟಿ ಕಡಿಮೆ ಮಾಡಿದ ಮೇಲೆ ಎಷ್ಟು ವ್ಯತ್ಯಾಸ ಆಗ್ತಾ ಇದೆ?
ಅನುಕೂಲ ಆಗಿದೆ, ಅವಾಗೆಲ್ಲ ಜಾಸ್ತಿ.
ಅನುಕೂಲ ಆಗಿದೆ. ಹಾ,
ಈಗ ಅದಕ್ಕೆ ಜಾಸ್ತಿ ಹೋಗ್ತಿತ್ತು.
ಹೌದಾ? ವ್ಯಾಪಾರ ಜಾಸ್ತಿ ಆಗಿದೆ. ಓಕೆ ಓಕೆ, ನಮಸ್ಕಾರ. ಇದು ಎಷ್ಟಿತ್ತು ಕಿಮ್ಮತ್ತು? ರೇಟ್ ಎಷ್ಟಿತ್ತು?
ಟೂ ಫಿಫ್ಟಿ ಇವತ್ತು.
ಇನ್ನೂರ ಐವತ್ತು. ಈಗ ಜಿ ಎಸ್ ಟಿ ಕಡಿಮೆ ಆದ್ಮೇಲೆ ಇನ್ನೂರು ರೂಪಾಯಿ, ಐವತ್ತು ರೂಪಾಯಿ ಕಡಿಮೆ ಆಗ್ತದೆ.
ಇನ್ನೂರು ರೂಪಾಯಿ ಕಡಿಮೆ.
ಓಹೋ, ಐವತ್ತು ರೂಪಾಯಿ ಒಂದು ಮಕ್ಕಳು ಇದು ಬಟ್ಟೆ ಕಡಿಮೆ ಆಗ್ತದೆ. ಮೊದಲು ಏನ್ ರೇಟ್ ಇತ್ತು ಇದು?
ಇದು ಸರ್ ಈಗ ಮುಂಚೆ ಮೂವತ್ತೊಂದು ಸಾವಿರ ರೂಪಾಯಿ ಇತ್ತು ಸರ್.
ಮೂವತ್ತೊಂದು, ಈಗ
ಈಗ ಎರಡು ಸಾವಿರ ರೂಪಾಯಿ ಕಮ್ಮಿ ಮಾಡ್ಯಾರ ಸರ್.
ಎರಡ್ ಸಾವಿರ.
ಹ್ಮ್ ಇಪ್ಪತ್ತೊಂಬತ್ತು ಸಾವಿರ ಇದೆ.
ಹ್ಮ್
ಕೆಲವು ಮಾಡಲ್ಗೆ ಒಂದ್ ಸಾವಿರ ಕಮ್ಮಿ ಮಾಡಿದಾರೆ, ಕೆಲವಿಗೆ ಎರಡ್ ಸಾವಿರ ಮಾಡಿದಾರೆ, ಕೆಲವಿಗೆ ಐದು ಸಾವಿರ ಕಮ್ಮಿ ಮಾಡಿದ್ದಾರೆ.
ಹ್ಮ್ ಐದ್ ಸಾವಿರನು ಕಡಿಮೆ ಆಗಿದೆ.
ಹಾ, ಒಂದೊಂದ್ ಮಾಡ್ಲಿಕ್ಕೆ ಒಂದೊಂದ್ ತರ ಮಾಡಿದಾರೆ ಸರ್. ಬೇಸಿಕ್ ಮಾಡ್ಲಿಗೆಲ್ಲ ಐನೂರು ರೂಪಾಯಿ ಮಾಡಿದ್ದಾರೆ.
ಹ್ಮ್
ಒಂದು ಇಪ್ಪತ್ತು ಸಾವಿರ ರೂಪಾಯಿಗೆ ಆ, ಮೇಲಿರೋವೆಲ್ಲ ಸಾವಿರ ಎರಡ್ ಸಾವಿರ ಒಂದೊಂದ್ ಮಾಡ್ಲಿಕ್ಕೆ ಒಂದೊಂದ್ ತರ ಮಾಡಿದ್ದಾರೆ. ಈಗ ದಸರಾ ಆಫರ್ ನಡೀತಾ ಇದೆಲ್ಲ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಎಲ್ಲ ಡಿಸ್ಕೌಂಟ್ ಮಾಡಿದ್ದಾರೆ.
ಈಗ ವ್ಯಾಪಾರ ಜಾಸ್ತಿ ಆಗಿದೆ,
ಹಾ, ಆಗಿದೆ, ಸೇಲ್ಸ್ ಎಲ್ಲ ಚೆನ್ನಾಗಿದೆ.
ಜಲ್ ಚೆನ್ನಾಗಿದೆ.
ಕಸ್ಟಮರ್ಸ್ ಹ್ಯಾಪಿ ಆಗಿದ್ದಾರೆ.
ಕಸ್ಟಮರ್ ಸಾಕು, ಕಸ್ಟಮರ್ಗೆ ಡಿಸ್ಕೌಂಟ್ ಕೊಟ್ರೆ ಹ್ಯಾಪಿ ಆಗೋದು. ಆಫರ್ ಕೊಡ್ಬೇಕು, ಡಿಸ್ಕೌಂಟ್ ಕೊಡ್ಬೇಕು ಮೇನ್.
ಸೆಂಟ್ರಲ್ ಗೌರ್ಮೆಂಟ್ G S T ಕಮ್ಮಿಯಿಂದ ಅಂತ ಹೇಳು.
ಜಿ ಎಸ್ ಟಿ ಕಮ್ಮಿಯಿಂದ ಅಂತ ಹೇಳ್ಬೇಕು ನೀವು.
ಹಾ, ಜಿ- ಅದ ಗೊತ್ತಾಯ್ತು. ಈಗ ಜಿ ಎಸ್ ಟಿ ಎಲ್ಲ
ಕಮ್ಮಿ ಆದ್ಮೇಲೆ ಕಸ್ಟಮರ್ಗೆ ಈಗ ಬೆಲ್ಲ ಬೆಲೆ ಆಗಿದೆ.
ಹ್ಮ್
ಐದ್ ಸಾವಿರ ಕಮ್ಮಿ, ಎರಡ್ ಸಾವಿರ, ಮೂರ್ ಸಾವಿರ.
ಈಗ ಒಂದೊಂದ್ ಮೊಬೈಲ್ಗೆ ಎರಡ್ ಸಾವಿರ ಮೂರ್ ಸಾವಿರ ಐದ್ ಸಾವಿರ. ಈಗ ಐಫೋನ್ ತಗೊಂಡ್ರೆ ಹತ್ತು ಸಾವಿರ ಹದಿನೈದು ಸಾವಿರ ಕಮ್ಮಿ ಮಾಡ್ಬಿಟ್ಟಿದ್ದಾರೆ.
ನರೇಂದ್ರ ಮೋದಿ ಅವ್ರ ಸರ್ಕಾರ ಕಡಿಮೆ ಆಗ್ಯದ ಜನರಿಗೆ ಗೊತ್ತಾಗಿದೆ.
ಗೊತ್ತಾಗಿದೆ ಗೊತ್ತಾಗಿದೆ.
Okay, thank you.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.